ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. Simple ಆಗಿರುವಂಥ ಮಾರ್ನಿಂಗ್ ವ್ಲಾಗ್ನ ನಾನು ಇವತ್ತು ಶೇರ್ ಮಾಡತ್ತೀನಿ. ಈ ರೀತಿ ಒಂದು ಅರ್ಧ ಸ್ಪೂನ್ನಷ್ಟು ಮೆಂತ್ಯ ಕಾಳನ್ನ ರಾತ್ರಿನೇ ಈ ರೀತಿ ನೆನೆಸಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಈ ನೀರಿಗೆ ಸ್ವಲ್ಪ ಬಿಸಿನೀರನ್ನ ಹಾಕಿ ಈ ಮೆಂತ್ಯ ಕಾಳನ್ನ ನೆನೆಸಿಟ್ಕೊಂಡಿರುವಂಥದ್ದು ಹಾಗೇನ ಅಗದು ತಿಂದು ಈ ನೀರನ್ನ ಕುಡಿಯೋದ್ರಿಂದ ಈ ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಅಥವಾ ಇದು ಮೆಟಬಲಿಸಮನ್ನು ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೈತಿ. ಇದ್ರೊಳಗೆ vitamin A, B1, B2, C ಆಮೇಲೆ ನಿಕೋಟಿನಿಕ್ ಆ್ಯಸಿಡ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ ಹೆಲ್ತ್ಗಾಗಿರ್ಬೋದು, ಹೇರ್ ಹೆಲ್ತ್ ಆಗಿರ್ಬೋದು. ಯಾರಿಗಾದ್ರೂ ಹೇರ್ ಫಾಲ್ ಜಾಸ್ತಿ ಆಗ್ತಿತ್ತು ಅಂದ್ರೆ ಇದನ್ನು ವೆಯ್ಟ್ ಲಾಸ್ ಯೂಸ್ ಮಾಡ್ತೀರಂದ್ರೆ ಈ ರೀತಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆನ ಈ ರೀತಿ ಕುಡಿಯೋದ್ರಿಂದ ಬಾಡಿ ಒಳಗಿರುವಂಥ ಕೆಟ್ಟ ಕೊಲೆಸ್ಟ್ರಾಲನ್ನ ಇದು ಕಡಿಮೆ ಮಾಡ್ತೈತಿ. ಯಾರಿಗಾದ್ರೂ ಮೆನ್ಸ್ಟ್ರುವಲ್ ಸೈಕಲ್ ಪ್ರಾಬ್ಲಮ್ ಇತ್ತು ಅಂದ್ರೆ, ಈ ಬ್ರೆಸ್ಟ್ ಫೀಡಿಂಗ್ ಮದರ್ಸ್ ಇದ್ರು ಅಂದ್ರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಡ್ರಿಂಕ್ನ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಈಗ ನಾನು ಬ್ರೇಕ್ಫಾಸ್ಟ್ಗೆ ಇಲ್ಲಿ ಚುರುಮುರಿ ಉಸುಳಿನ ಮಾಡತ್ತೀವಿ. ಉಸುಳಿ ಅಥವಾ ಸುಸ್ಲ ಏನಾದರೂ ಅನ್ಬೋದು. ಇಲ್ಲಿ 2 ಸೇರಷ್ಟು ಚುರುಮುರಿನ ಈ ರೀತಿ ನೀರೊಳಗೆ ಹಾಕಿ ಸ್ವಲ್ಪ ನೆನೆಸಿ ಒಂದು 2 ನಿಮಿಷ ಆದಮೇಲೆ ಅದರೊಳಗಿರೋ ನೀರನ್ನೆಲ್ಲ ತೆಗೆದು ಚುರುಮುರಿನ ಒಂದು ಪ್ಲೇಟ್ ಒಳಗೆ ಹಾಕಿ ನಾವು ಆರೋದಕ್ಕೆ ಬಿಡಬೇಕು. ಈಗ ಚುರುಮುರಿನ ಸೈಡ್ಗಿಟ್ಟು ಈಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಕಡಾಯಿಗೆ ಒಂದು 4 ಸ್ಪೂನಷ್ಟು ನಾವು ಆಯಿಲ್ ಹಾಕಿ, ಆಯಿಲ್ ಹಾಕಾದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅದಾದಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅದಾದಮೇಲೆ ಸ್ವಲ್ಪ ಕರಿಬೇವು, ಆದಮೇಲೆ ಸ್ವಲ್ಪ ಶೇಂಗಾ, ಆಮೇಲೆ ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು 3ರಿಂದ 4ರಷ್ಟು ಈರುಳ್ಳಿನ ಹಾಕಿ ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನಾವು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮ್ಯಾಗ ಇವಾಗ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಒಂದು ಸಣ್ಣ ಟೊಮ್ಯಾಟೊನ ಹಾಕಿ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾಗೋ ತನಕನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮ್ಯಾಟೊನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಮ್ಯಾಗ ಇವಾಗ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಅದಾದಮೇಲೆ ಸ್ವಲ್ಪ ಅರಿಶಿನ, ಅದಾದಮೇಲೆ ನಾವು ಆಲ್ರೆಡಿ ನೆನೆಸಿಟ್ಕೊಂಡಿರುವಂಥ ಹುಣಸೆ ರಸನ ಹಾಕೋಬೇಕು. ನಿಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೀವು ಹುಣಸೆ ರಸನ ಹಾಕೋಬೇಕಾಗ್ತೈತಿ. ಇದಕ್ಕೆ ನಿಂಬೆ ರಸನೂ ಹಾಕ್ತಾರೆ. ಈ ರೀತಿ ಹುಣಸೆ ರಸ ಹಾಕಿ ಮಾಡೋದ್ರಿಂದ ಈ ನಿಂಬೆ ಹಣ್ಣು ಹಾಕಿ ಮಾಡೋದಕ್ಕೂ ಈ ಹುಣಸೆ ಹಣ್ಣು ಹಾಕಿ ಮಾಡೋದಕ್ಕೂ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇರ್ತೈತಿ, ಒಂದೇ ಥರ ಅಂತೂ ಬರೋದಿಲ್ಲ. ಇದನ್ನು ನೀವು ನೀರು ಪೂರ್ತಿ ಕಂಪ್ಲೀಟಾಗಿ ನೀರಿನ ಅಂಶ ಹೋಗಬೇಕು, ಅದನ್ನು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕನೂ ಇದನ್ನು ನಾವು ಬೇಯಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಬೆಲ್ಲನ ಹಾಕೋಬೇಕು. ಇದಕ್ಕೆ ಸಕ್ಕರೆನ ಹಾಕೊಳ್ಳೋದಕ್ಕೆ ಹೋಗಬಾರ್ದು, ಬೆಲ್ಲನ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರ್ತೈತಿ. ಈಗ ಇದು ಸ್ವಲ್ಪ ಕುದಿ ಬಂದಾಗ ಇವಾಗ ಇದಕ್ಕೆ ಒಂದು 2 ಸ್ಪೂನಷ್ಟು ನಾವು ಪುಟಾಣಿ ಹಿಟ್ಟನ್ನು ಸೇರಿಸ್ಕೋಬೇಕು. ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಾವು ಆಯಿಲ್ ಬಿಡೋವರೆಗೂ ಇದನ್ನು ಈ ಪುಟಾಣಿ ಪೌಡರ್ನ ನೀವು ಇಷ್ಟ ಅಂತೇನಿಲ್ಲ, ನಿಮ್ಮ ಟೇಸ್ಟ್ ನಿಮ್ಗೆ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಜಾಸ್ತಿನೂ ಹಾಕೋಬೋದು. ಇದನ್ನು ಟೇಸ್ಟ್ ನೋಡಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿನ ಮಾಡ್ಕೋಬೋದು. ಈ ರೀತಿ ಎಲ್ಲ ಚುರುಮುರಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ಸಖತ್ ಟೇಸ್ಟಿಯಾಗಿರುವಂಥ ಚುರುಮುರಿ ಉಸುಳಿ ರೆಡಿಯಾಗಿರ್ತೈತಿ. ಸೊ ನೀವು ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿರಿ.
ಈ ರೀತಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಲಂಚ್ಗೋಸ್ಕರ ನಾವು ಇವತ್ತು ರೊಟ್ಟಿ ಮಾಡಿದ್ದೀವಿ. ಸೊ ಈ ರೀತಿ ರೊಟ್ಟಿ ಮಾಡಿದಾಗ ಈ ರೀತಿ ಮುಟುಗಿನ ಮಾಡೋದು ಹೆಂಗಂತ ನಾನು ಇವತ್ತು ಶೇರ್ ಮಾಡತ್ತೀನಿ. ನಾವು ರೊಟ್ಟಿ ಮಾಡೋದಕ್ಕೆ ಹಿಟ್ಟನ್ನ ನಾದಿರ್ತೀವಲ್ಲ, ಅದೇ ಸೇಮ್ ಹಿಟ್ಟನ್ನು ಈ ರೀತಿ ಸ್ವಲ್ಪ ಜಾಸ್ತಿನ ತೊಗೊಂಡು ಈ ರೀತಿ ಕೈಯೊಳಗನ ಈ ರೀತಿ ದಪ್ಪದಾಗಿ ನಾವು ತಟ್ಕೋಬೇಕು. ನಾವು ಇದನ್ನೇನಾದರೂ ತೆಳ್ಳಗೆ ಮಾಡ್ಕೊಂಡ್ವಿ ಅಂತಂದ್ರೆ ಅದು ಜಾಸ್ತಿ ಬಿರುಸಾಗ್ತೈತಿ, ರೊಟ್ಟಿ ಥರ ಆಕೈತಿ, ಅದು ಮುಟ್ಗಿ ಥರ ಬರೋದಿಲ್ಲ. ಸೊ ಇದನ್ನು ನಾವು ದಪ್ಪದಾಗಿನ ಈ ರೀತಿ ತಟ್ಕೊಂಡು ಎರಡು ಎರಡು ಸೈಡ ನಾವು ಇದಕ್ಕೆ ನೀರು ಆಗಲಿ ಆಯಿಲ್ ಆಗಲಿ ಏನೂ ಹಚ್ಚೋದಕ್ಕೆ ಹೋಗಬಾರ್ದು, ಹಂಗನ ಇದನ್ನು ಸುಟ್ಕೋಬೇಕು. ಈ ರೀತಿ ಇದನ್ನು ಎರಡು ಸೈಡ್ ಚೆನ್ನಾಗಿ ನಾವು ಬೇಯಿಸ್ಕೊಂಡ್ಮೇಲೆ ಈಗ ಇದನ್ನು ಸಡನ್ಲಿ ಒಂದು ಪ್ಲೇಟ್ ಒಳಗೆ ಹಾಕಿ ನಾವು ಅದನ್ನು ಚೆಂದಾಗೆ ಮಿದ್ಕೋಬೇಕು. ಇದನ್ನು ನಾವು ಆರೋದಕ್ಕೆ ಬಿಡೋಕೆ ಹೋಗಬಾರ್ದು. ನಾವು ಈ ರೀತಿ ಒಂದು ಸಲ ನಾವು ಇದನ್ನು ಚೆಂದಾಗೆ ಮಿದ್ಕೊಂಡ್ಬಿಡಬೇಕು. ಈ ರೀತಿ ನಾವು ಚೆಂದಾಗಿ ಮಿದ್ಕೊಂಬಾಗ ಈಗ ಒಂದು ಕುಟ್ಟುಕಲ್ದಾಗ ಒಂದು 5ರಿಂದ 6 ಎಸಳಷ್ಟು ಬೆಳ್ಳುಳ್ಳಿ, ಅದಾದಮೇಲೆ ಒಂದೆರಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಇದೆಲ್ಲನೂ ಹಾಕಿ ಜಜ್ಜಿ ಸಣ್ಣದಾಗಿ ನಾವು ಸ್ವಲ್ಪ ಇದನ್ನು ಹರ್ಕೋಬೇಕು. ಈ ರೀತಿ ಚೆಂದಾಗಿ ಹರ್ಕೊಂಡ್ಮ್ಯಾಗ ಇವಾಗ ನಾವು ಏನು ಮಿದ್ದಿಟ್ಕೊಂಡಿರ್ತೀವಿ ಹಿಟ್ಟು ಅದನ್ನು ಹಾಕಿ ಚೆಂದಾಗಿ ನಾವು ಕುಟ್ಕೋಬೇಕು. ಈ ರೀತಿ ಕುಟ್ಟೋದ್ರಿಂದ ನಾವು ಉಪ್ಪು ಖಾರ ಏನು ಹಾಕಿರ್ತೀವಿ ಎಲ್ಲ ಚೆಂದಾಗಿ ಅದು ಹಿಡ್ಕೋತೈತಿ. ಈಗ ಇದಕ್ಕೆ ನೀವು ತುಪ್ಪ ಆದರೂ ಹಾಕ್ಬೋದು ಅಥವಾ ಆಯಿಲ್ ಆದರೂ ಹಾಕಿ ಇದನ್ನು ಚೆಂದಾಗಿ ನಾವು ಮಿದ್ಕೊಂಡು ಇದನ್ನು ನಾವು ಆದಷ್ಟು ಬಿಸಿ ಇರುವಾಗಲೇ ತಿನ್ನಬೇಕು. ಇದು ಕೂಲ್ ಆಯಿತು ಅಂದರೆ ಅಷ್ಟು ಟೇಸ್ಟಾಗಿ ಇರೋದಿಲ್ಲ. ಇದು ಅಷ್ಟು healthy and ಟೇಸ್ಟಿಯಾಗಿರುವಂಥದ್ದು recipe. ಇದು ಒಂದು traditional recipe ಅಂತಲೇ ಹೇಳ್ಬೋದು. ಈ ಮುಟುಗಿನ ನೀವು ಒಂದ್ಸತಿ ಟ್ರೈ ಮಾಡಿರಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳತ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ, ಹೆಂಗನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you.